ನಮಸ್ತೆ ವೀಕ್ಷಕರೇ, NithyaDhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಭೂಮಿ ಒಂದು ಅದ್ಭುತ ಜಗತ್ತು. ಪ್ರಕೃತಿಯ ಕರುಣೆಯಿಂದ ನಾವು ಉಸಿರಾಡುತ್ತಿದ್ದೇವೆ ಹಾಗೂ ಬದುಕುತ್ತಿದ್ದೇವೆ. ನಮ್ಮ ಸುತ್ತಲೂ ಹಸಿರು ಇರುವಂಥದ್ದು, ಈ ಜೀವ ವೈವಿಧ್ಯ, ನಿರ್ಮಲವಾದಂತಹ ಗಾಳಿ, ಶುದ್ಧವಾದ ನೀರು ಇವೆಲ್ಲವೂ ನಮ್ಮ ಬದುಕಿನ ಆಧಾರ ಸ್ತಂಭಗಳಾಗಿದೆ. ಹೌದು ವೀಕ್ಷಕರೇ, ಪ್ರಕೃತಿ ಇಲ್ಲದೆ ನಾವು ಬದುಕಲು ಸಾಧ್ಯವಿಲ್ಲ. ನಮಗೆ ಕುಡಿಯಲು ನೀರು, ಶುದ್ಧವಾದಂತಹ ಗಾಳಿ, ಹಾಗೆ ಬದುಕಲು ಬೇಕಾದಂತಹ ಎಲ್ಲವನ್ನ ನೀಡುತ್ತಿರುವುದು ಈ ಪ್ರಕೃತಿ ಮಾತೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಪ್ರಕೃತಿಯನ್ನ ನಾವು ಹೇಗೆ ಸಂರಕ್ಷಣೆ ಮಾಡಬೇಕು, ಹಾಗೆ ನಮ್ಮ ಸ್ವಾರ್ಥಕ್ಕಾಗಿ ನಾವು ಪ್ರಕೃತಿಗೆ ಮಾಡುತ್ತಿರುವಂತಹ ಹಾನಿಗಳು ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಪ್ರಕೃತಿ ನಮಗೆ ಎಲ್ಲವನ್ನ ನೀಡಿದೆ. ಆದರೆ ಪ್ರಕೃತಿಯನ್ನ ಸಂರಕ್ಷಣೆ ಮಾಡಬೇಕಾದ ನಾವು ಕಾಲ ಬದಲಾದಂತೆ ನಾವು ಪ್ರಕೃತಿಯ ಮಹತ್ವವನ್ನ ಮರೆಯುತ್ತಿದ್ದೇವೆ. ನಮ್ಮ ಅನುಕೂಲಕ್ಕಾಗಿ ಅಭಿವೃದ್ಧಿಯ ಹೆಸರಿನಲ್ಲಿ ನಾವು ಪ್ರಕೃತಿಯನ್ನ ಹಾಳು ಮಾಡುತ್ತಿದ್ದೇವೆ. ಇದರ ಪರಿಣಾಮ ಭೀಕರವಾಗಿರುತ್ತದೆ ಎಂದು ನಾವು ತಿಳಿದು ಕಣ್ಮುಚ್ಚಿ ಕುಳಿತಿದ್ದೇವೆ. ಪ್ರಕೃತಿಗೆ ಹಾನಿ ಮಾಡಿದರೆ ನಮಗೆ ಯಾವ ರೀತಿಯಾದಂತಹ ತೊಂದರೆಗಳು ಆಗುತ್ತೆ ಅನ್ನೋದಕ್ಕೆ ಈ ಹಿಂದೆ ನಡೆದಂತಹ ಭೂಕುಸಿತ, ಪ್ರಳಯದಂತಹ ಉದಾಹರಣೆಗಳೇ ಸಾಕ್ಷಿಯಾಗಿದೆ. ಹೌದು ವೀಕ್ಷಕರೇ, ಶಾಂತವಾಗಿ ಇರುವಂತಹ ಪ್ರಕೃತಿಯನ್ನ ನಾವು ಹಾಳು ಮಾಡುತ್ತೇವೆ. ಆದರೆ ಅದೇ ಪ್ರಕೃತಿ ರುದ್ರ ರೂಪವನ್ನ ತಾಳಿ ಮತ್ತೆ ನಮ್ಮನ್ನ ನಾಶ ಮಾಡುತ್ತದೆ. ಇದಕ್ಕೆ ಉದಾಹರಣೆಯಾಗಿ ಈ ಹಿಂದೆ ನಡೆದಂತಹ ಎಲ್ಲ ಭೂಕಂಪ ಹಾಗೂ ಪ್ರಳಯಗಳು ಉದಾಹರಣೆಯಾಗಿ ನಮ್ಮ ಕಣ್ಣು ಮುಂದೆ ಇರುವಂಥದ್ದು. ವೀಕ್ಷಕರೇ, ನಾವು ಯಾವ ಯಾವ ರೀತಿಯಲ್ಲಿ ಪ್ರಕೃತಿಗೆ ಹಾನಿ ಮಾಡುತ್ತಿದ್ದೇವೆ ಎಂದು ನೋಡೋದಾದರೆ, ಮರಗಳನ್ನು ಕಡಿಯುವಂಥದ್ದು, ಪ್ಲಾಸ್ಟಿಕ್ ರಾಶಿಗಳು, ರಾಸಾಯನಿಕ ತ್ಯಾಜ್ಯಗಳು, ಗಾಳಿಯಲ್ಲಿ ಬೆರೆಯುವ ವಿಷಕಾರಿ ಹೊಗೆ, ಇವೆಲ್ಲವೂ ನಮ್ಮ ಪ್ರಕೃತಿಗೆ ನಾವೇ ನೀಡುತ್ತಿರುವ ಗಾಯಗಳಾಗಿವೆ. ಇದರ ಪರಿಣಾಮ ಪ್ರವಾಹ, ಬರ, ಅಕಾಲಿಕ ಮಳೆ, ವಿಪರೀತ ಬಿಸಿಲು ಇವೆಲ್ಲವೂ ಕೂಡ ನಮ್ಮ ಅತಿಯಾದ ಹಸ್ತಕ್ಷೇಪದ ಫಲಿತಾಂಶವಾಗಿದೆ. ಕೇವಲ ನಮಗೆ ಮಾತ್ರವಲ್ಲ, ಪ್ರಕೃತಿಯಲ್ಲಿ ಇರುವಂತಹ ಅನೇಕ ಅಮಾಯಕ ಜೀವಿಗಳಿಗೂ ನಾವು ತೊಂದರೆ ನೀಡುತ್ತಿದ್ದೇವೆ. ಅವರ ಆವಾಸ ಸ್ಥಾನ ನಾಶವಾಗುತ್ತಿದೆ, ಅವರ ಆಹಾರ ಸಿಗುತ್ತಿಲ್ಲ. ನಾವು ಬಿಸಾಡಿದ ಕಸವೇ ಅವರಿಗೆ ಮರಣ ಶಾಸನವಾಗುತ್ತಿದೆ. ಈ ಜೀವಿಗಳಿಲ್ಲದೆ ನಮ್ಮ ಪರಿಸರ ಸಮತೋಲನ ಕಾಯ್ದುಕೊಳ್ಳಲು ಸಾಧ್ಯವೇ ಅನ್ನುವಂತಹ ಪ್ರಶ್ನೆ ಈಗ ಮೂಡುತ್ತಿರುವಂಥದ್ದು. ಅಭಿವೃದ್ಧಿಯ ಹೆಸರಿನಲ್ಲಿ ಪ್ರಕೃತಿಗೆ ನಾವು ಮಾಡುತ್ತಿರುವಂತಹ ಅನ್ಯಾಯ ಅಷ್ಟಿಷ್ಟಲ್ಲ. ಈಗ ಕರ್ನಾಟಕ ಸರ್ಕಾರ ಶರಾವತಿ ಪಂಪ್ಡ್ ಸ್ಟೋರೇಜ್ ಅನ್ನುವಂತಹ ಒಂದು ಯೋಜನೆಯನ್ನ ಕೂಡ ತಂದಿದೆ. ಈ ಯೋಜನೆ ಹೇಗಿದೆ ಎಂದರೆ, ಈ ಯೋಜನೆಯಿಂದ ಸುಮಾರು ನೂರು ಹೆಕ್ಟೇರ್ ಆಗುವಷ್ಟು ಭೂಮಿ ನಾಶವಾಗಲಿದೆ. ಇದರಲ್ಲಿ ಇರುವಂತಹ ಸುಮಾರು ಹದಿನಾರು ಸಾವಿರಕ್ಕೂ ಅಧಿಕ ಮರಗಳನ್ನು ಕಡಿಯಲಾಗುತ್ತದೆ. ಇದರಿಂದ ಆ ಪ್ರದೇಶದಲ್ಲಿ ನಿತ್ಯ ಜೀವಿಸುವಂತಹ ಅದೆಷ್ಟೋ ಪ್ರಾಣಿ ಪಕ್ಷಿಗಳಿಗೆ ತೊಂದರೆಯಾಗುತ್ತದೆ. ಆದರೆ ಪ್ರಾಣಿ ಪಕ್ಷಿಗಳಿಗೆ ತೊಂದರೆಯಾಗುತ್ತದೆ, ಇದರಿಂದ ಪ್ರಕೃತಿಗೆ ಹಾನಿ ಆಗುತ್ತದೆ ಅನ್ನುವಂತಹ ಒಂದು ಯೋಚನೆ ಕೂಡ ಈ ಸರ್ಕಾರ ಮಾಡುತ್ತಿಲ್ಲ.
ಪರಿಸರ ಪ್ರೇಮಿಗಳು ಹಾಗೂ ಸಾರ್ವಜನಿಕರು, ಊರಿನವರು, ಸ್ಥಳೀಯರು ಎಲ್ಲರೂ ಸೇರಿ ಈ ಯೋಜನೆಯ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಆದರೆ ಸರ್ಕಾರ ಮಾತ್ರ ಕಿವಿ ಕೇಳದಂತೆ ಕುಳಿತಿದೆ. ನಮ್ಮ ಆಯುಷ್ಯವನ್ನೇ ಕಮ್ಮಿ ಮಾಡಿಕೊಂಡು ಅಭಿವೃದ್ಧಿ ಮಾಡಿಕೊಳ್ಳುವ ಅವಶ್ಯಕತೆ ನಮಗೆ ಏನಿದೆ ವೀಕ್ಷಕರೇ? ನಾವು ನೂರು ಕಾಲ ಸುಖವಾಗಿ, ನೆಮ್ಮದಿಯಾಗಿ, ಆರೋಗ್ಯವಾಗಿ ಬದುಕಬೇಕು ಅನ್ನುವಂತಹ ಆಸೆಗಳನ್ನು ಇಟ್ಟಿದ್ದೇವೆ. ಆದರೆ ನಮಗೆ ಪ್ರಾಣವಾಯು ನೀಡುವಂತಹ ಸಾವಿರಾರು ಮರಗಳನ್ನು ಕಡಿದು ಅದರಿಂದ ನಾವು ಆಯುಷ್ಯವನ್ನು ಹೆಚ್ಚಿಸಿಕೊಳ್ಳಲು ಸಾಧ್ಯವಿದೆಯಾ? ಖಂಡಿತವಾಗಿಯೂ ಸಾಧ್ಯವಿಲ್ಲ. ಏಕೆಂತ ಹೇಳಿದರೆ ಮರಗಳನ್ನು ಕಡಿದರೆ ನಮ್ಮ ಪ್ರಾಣವಾಯು ಕಮ್ಮಿಯಾಗುತ್ತದೆ. ಇದು ಹೇಗೆ ಅಂತ ಹೇಳಿದರೆ, ಪ್ರಕೃತಿಯಿಂದ ನಮಗೆ ಸಿಗುವಂತಹ ಶುದ್ಧವಾದ ಆಮ್ಲಜನಕ ಸಿಗುವುದಿಲ್ಲ. ಆಗ ವಿಷಮಿಶ್ರಿತವಾದಂತಹ ಆಮ್ಲಜನಕ ನಮ್ಮ ದೇಹ ಸೇರುತ್ತದೆ. ಇದರಿಂದ ನಮಗೆ ಬರಬಾರದ ರೋಗವೆಲ್ಲ ಬಂದು ನಾವು ಆಸ್ಪತ್ರೆಯ ಮೆಟ್ಟಿಲುಗಳು ಹತ್ತುತ್ತಾ ಇಳಿಯುತ್ತಾ ಇರಬೇಕಾಗುತ್ತದೆ. ನಮ್ಮ ಜೀವನವೇ ಇದರಲ್ಲಿ ನಾಶವಾಗಿ ಹೋಗುತ್ತದೆ. ಹಾಗಾಗಿ ಮರಗಳನ್ನು ಸಂರಕ್ಷಣೆ ಮಾಡಬೇಕು, ಪ್ರಕೃತಿಯನ್ನ ಸಂರಕ್ಷಣೆ ಮಾಡಬೇಕು. ನಮ್ಮ ಭವಿಷ್ಯದ ನಿರ್ಧಾರವನ್ನ ನಾವೇ ಮಾಡಬೇಕಾಗಿದೆ. ಈ ಜಗತ್ತಿನಲ್ಲಿ ನಮಗೆ ಮಾತ್ರ ಬದುಕಲು ಅಧಿಕಾರ ಇರುವುದು ಮಾತ್ರವಲ್ಲ, ಈ ಜಗತ್ತಿನಲ್ಲಿ ಇರುವಂತಹ ಪ್ರತಿಯೊಂದು ಜೀವರಾಶಿಗಳಿಗೂ ಬದುಕುವ ಹಕ್ಕಿದೆ, ಬದುಕುವ ಅಧಿಕಾರವಿದೆ. ವೀಕ್ಷಕರೇ, ಈ ಒಂದು ನೋವಿನಿಂದ ಹೊರಬರಲು ನಾವು ಇಂದೇ ಬದಲಾಗಬೇಕು. ಇದು ಕೇವಲ ಸರ್ಕಾರದ ಕೆಲಸವಲ್ಲ, ವಿಜ್ಞಾನಿಗಳ ಜವಾಬ್ದಾರಿಯಲ್ಲ, ಇದು ನಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಭೂಮಿಯನ್ನ ಉಳಿಸುವುದು, ನಮ್ಮ ಭವಿಷ್ಯವನ್ನ ಉಳಿಸುವುದು ಇದು ನಮ್ಮ ಜವಾಬ್ದಾರಿಯಾಗಿದೆ. ಅದಕ್ಕಾಗಿ ನಾವು ಮಾಡಬೇಕಾದಂತಹ ಒಂದು ಸರಳ ಕೆಲಸ ಏನಂತ ಹೇಳಿದರೆ ಮರಗಳನ್ನು ನೆಡುವಂಥದ್ದು. ಒಂದೊಂದು ಮರವು ಒಂದೊಂದು ಪ್ರಾಣ, ಅದು ನಮಗೆ ಆಮ್ಲಜನಕವನ್ನ ನೀಡುತ್ತದೆ, ಹಾಗೆ ಮಣ್ಣಿನ ಸವತವನ್ನ ತಡೆಯುತ್ತದೆ. ಹಾಗೆ ಇನ್ನೊಂದು ಎರಡನೆಯದಾಗಿ ನಾವು ನೋಡೋದಾದ್ರೆ ಪ್ಲಾಸ್ಟಿಕ್ ಅನ್ನ ಕಡಿಮೆ ಉಪಯೋಗ ಮಾಡುವಂಥದ್ದು. ಹೌದು ವೀಕ್ಷಕರೇ, ಪ್ಲಾಸ್ಟಿಕ್ನಿಂದ ನಾವು ಪ್ರಕೃತಿಗೆ ಸಾಕಷ್ಟು ತೊಂದರೆಯನ್ನ ನೀಡುತ್ತಿದ್ದೇವೆ. ಪ್ಲಾಸ್ಟಿಕ್ಗೆ ಬದಲಾಗಿ ಬಟ್ಟೆಯ ಚೀಲ, ಲೋಹದ ಬಾಟಲ್ಗಳು ಮತ್ತು ಮರುಬಳಕೆ ಮಾಡಬಹುದಾದಂತಹ ವಸ್ತುಗಳನ್ನು ನಾವು ಬಳಸಬೇಕಾಗಿದೆ. ಹಾಗೆ ಹಸಿ ಕಸ, ಒಣ ಕಸ ಇವೆರಡನ್ನ ಬೇರೆ ಬೇರೆಯಾಗಿ ಮಾಡಿ ವಿಲೇವಾರಿ ಮಾಡಬೇಕಾಗುತ್ತದೆ. ಇದರಿಂದ ಮರುಬಳಕೆ ಮಾಡಲು ಸುಲಭವಾಗುತ್ತದೆ. ವೀಕ್ಷಕರೇ, ಹಾಗೆ ಇನ್ನೊಂದು ನೀರನ್ನ ಉಳಿಸುವಂಥದ್ದು, ವಿದ್ಯುತ್ತನ್ನ ಉಳಿಸುವಂಥದ್ದು. ಇವುಗಳು ಅತಿ ಅಮೂಲ್ಯ ಸಂಪನ್ಮೂಲಗಳಾಗಿವೆ. ಅನಗತ್ಯವಾಗಿ ಪೋಲ್ ಮಾಡಬೇಡಿ, ಏಕೆಂತ ಹೇಳಿದರೆ ಇವುಗಳ ಮೌಲ್ಯ ಬಹಳವಾಗಿದೆ. ವೀಕ್ಷಕರಿನ್ನು ಕೊನೆಯದಾಗಿ ವಾಹನಗಳ ಬಳಕೆಯನ್ನ ಕಡಿಮೆ ಮಾಡುವಂಥದ್ದು. ಸಾಧ್ಯವಾದಷ್ಟು ಸೈಕಲ್ ಅಥವಾ ಸಾರ್ವಜನಿಕ ಸಾರಿಗೆಯನ್ನ ಬಳಸಿ. ಆದರೆ ಕೆಲವರು ನನಗೆ ಈ ಪ್ರಶ್ನೆಯನ್ನ ಕೇಳಬಹುದು, ಏಕೆಂತ ಹೇಳಿದರೆ ನೀನು ಸಾರ್ವಜನಿಕ ವಾಹನವನ್ನ ಬಳಸುತ್ತೀಯಾ, ಬೈಕ್ ಓಡಿಸಲ್ವಾ ಅಂತ. ಇದು ಸತ್ಯ. ಏಕೆಂತ ಹೇಳಿದರೆ ನಾನು ಬೈಕನ್ನು ಓಡಿಸುವುದಿಲ್ಲ, ಹಾಗೆ ಯಾವುದೇ ವಾಹನವೂ ಕೂಡ ನನ್ನ ಬಳಿ ಇಲ್ಲ. ನಾನು ಸಾರ್ವಜನಿಕ ವಾಹನಗಳನ್ನೇ ಬಳಸುತ್ತೇನೆ ಎಲ್ಲಿಗೆ ಹೋಗಬೇಕಾದರೂ ಕೂಡ. ಹಾಗಂತ ಮುಂದೆ ವಾಹನವನ್ನ ತೆಗೆದುಕೊಳ್ಳುವುದಿಲ್ಲ ಅಂತ ಅಲ್ಲ ವೀಕ್ಷಕರೇ. ಏಕೆಂತ ಹೇಳಿದರೆ ಅನುಕೂಲಕ್ಕೆ ತಕ್ಕಂತೆ ನಾವು ಬದುಕಬೇಕು ನಿಜ. ಹಾಗಂತ ಹೇಳಿ ಪ್ರಕೃತಿಯ ಸಂರಕ್ಷಣೆಯ ಜವಾಬ್ದಾರಿಯನ್ನ ಮರೆಯಬಾರದು ಅಲ್ವಾ?
ನಾವು ಮಾಡುವಂತಹ ಒಂದು ಸಣ್ಣ ಸಣ್ಣ ಪ್ರಯತ್ನಗಳು ದೊಡ್ಡ ಬದಲಾವಣೆಯನ್ನ ತರಬಲ್ಲವು. ಒಂದು ಸಸಿಯನ್ನ ನೆಡುವುದರಿಂದ, ಒಂದು ಕಡಿಮೆ ಪ್ಲಾಸ್ಟಿಕ್ ಬಳಕೆ ಮಾಡುವುದರಿಂದ, ಒಂದು ನೀರಿನ ಹನಿಗಳನ್ನು ಉಳಿಸುವುದರಿಂದ ಇವೆಲ್ಲವೂ ಭೂಮಿಗೆ ನಾವು ನೀಡುವ ಕಾಣಿಕೆಯಾಗಿದೆ. ನಾವು ಜೀವಿಸುತ್ತಿರುವಂತಹ ಭೂಮಿ ಮತ್ತೆ ಹಸಿರಾಗಬೇಕು, ನದಿಗಳು ಮತ್ತೆ ಶುದ್ಧವಾಗಿ ಹರಿಯಬಹುದು, ಪ್ರಾಣಿ ಪಕ್ಷಿಗಳು ನಿರ್ಭಯವಾಗಿ ಬದುಕಬಹುದು. ಈ ಸುಂದರ ಜಗತ್ತನ್ನ ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಸುರಕ್ಷಿತವಾಗಿ ಹಸ್ತಾಂತರಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಪರಿಸರ ಸಂರಕ್ಷಣೆ ಕೇವಲ ಒಂದು ಚಟುವಟಿಕೆಯಲ್ಲ, ಅದು ನಮ್ಮ ಜೀವನದ ಶೈಲಿ. ವೀಕ್ಷಕರೇ, ಇಂದಿನಿಂದಲೇ ಬದಲಾಗೋಣ, ಪರಿಸರವನ್ನ ಉಳಿಸೋಣ. ನಮ್ಮ ಕೈಯಲ್ಲಿದೆ ಭೂಮಿಯ ಭವಿಷ್ಯ. ಧನ್ಯವಾದಗಳು. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.